ಅವರ ದಿವ್ಯಾರ ಚರಣಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶತಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ, ವಿಷಯ ಸಾಧನ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಆದಿ ಅನಂತದೊಳಗಿದ್ದಂಥ ಆತ್ಮ, ಜಗದಂತ ಹರ್ ಕ್ರಿಯಾ ಇದು ಪಡೆದಂಥ ಆತ್ಮ, ಜೀವನದೊಳಗೆ ಅಂಡ ಪಿಂಡ ಬ್ರಹ್ಮಾಂಡದೊಳಗಿದ್ದಂಥ ಜೀವಾತ್ಮ, ಹರ ಯೋನಿಯೊಳಗೆ ತಿರುಗಿ ಬಂದಂಥ ಈ ಆತ್ಮ ಲಾಸ್ಟ್ ಕೇಂದ್ರ ಇದು ಮುಕ್ತಿ ಕೇಂದ್ರ ಮಾನವ ಜನ್ಮ. ಈ ಜನ್ಮಕ್ಕೆ ಭಾಗಿಯಾಗಿದ್ದೇವೆ ನಾವು ನೀವೆಲ್ಲ ಜೀವಾತ್ಮ. ಮಾನವ ಜನ್ಮ ಶ್ರೇಷ್ಠ ಅಂತ ಯಾಕೆ ಬಂತು? ಮಾನವ ಜನ್ಮ ಶ್ರೇಷ್ಠ ಅಂತ ಎಲ್ಲ ಜನ್ಮದಾಗೂ ಮಾನವ ಜನ್ಮ ಸಿಗ್ಲಿ ಅಂತ ನಾವು ಯಾಕೆ ಪಡ್ಕೊಂಡೇವಿ ಅಂತ ಕೇಳಿದ್ರೆ, ಮುಕ್ತಿ ಹೊಂದಬೇಕು, ಮುಕ್ತಿ ಆಗಬೇಕು, ಹುಟ್ಟು ಸಾವಿಂದ ಪರಿಯಾಗಿ ಪರಮುಕ್ತಿ ಪಾಲನಾಗಬೇಕಂತ ನಮ್ಮೆಲ್ಲರ ಇಚ್ಛೆ ಇದೊಂದೇ ಇತ್ತು. ಈ ಜನ್ಮದೊಳಗೆ ಇದು ಒಂದು ಜನ್ಮದ ಪುಣ್ಯ ಇಲ್ಲ, ಒಂದು ಜನ್ಮದ ಕರ್ಮ ಇಲ್ಲ. ಇದು ಅನಂತ ಜನ್ಮದೊಳಗೆ ಅನಂತ ಕರ್ಮ ಮಾಡಿ, ಅನಂತ ಕರ್ಮದೊಳಗೆ ಆ ಪ್ರಭು ಪರಮಾತ್ಮ ಬೇಡಿದಂಥ ಜನ್ಮ ಇದು. ಬಹಳಷ್ಟು ಕರ್ಪ ಉಳ್ಳಂಥ ಜನ್ಮ ಇದು. ಈಗ ಬಂದು ಕರ್ಪ ಅದ ಇಲ್ಲೋ ಭಗವಂತ ಬಿಟ್ರಿ. ಯಾಕಂದ್ರೆ ಈ ಕರ್ಪ ಸ್ವಲ್ಪ ಹೊರಗೆ ಬರ್ತೆ. ಈಗಿನ ಕರ್ಪ ಹೆಂಗದಂತ ಕೇಳಿದ್ರೆ, ಕರ್ಪ ಇಲ್ಲಂದ್ರೆ ಇವತ್ತು ತಾಯಿ ತಂದೆ ಕರ್ಪ ನಾವು ಈಗ ತಗೊಳಕ್ಕೆ ಸಾಧ್ಯ ಇಲ್ಲ. ತಾಯಿ ತಂದೆ ಕರ್ಪ ಯಾವಾಗಲೂ ಆದ ಬಳಿಕ ಅಂದ್ರೆ ನಮಗೆ ಬೇಕೇ ಆಗಿಲ್ಲ. ಯಾಕೆ ಅವ್ರ ಮನ್ಸು ಗೆದ್ದೇ ಇಲ್ಲ, ನಾವು ಅವ್ರಿಗೆ ಯಾವಾಗಲೂ thanks ಕೊಟ್ಟೇ ಇಲ್ಲ, ನಾವು ಅವ್ರಿಗೆ ಮನ್ಸು ಗೆದ್ದೇ ಇಲ್ಲ. ಅವ್ರ ಕರ್ಪ ಆದ ಬಳಿಕ ಅಂದ್ರೆ ಆ ಕಾನ್ಮುಖಾಗಿ ಆ ಕರ್ಪ ಇಲ್ಲೇ ಇಲ್ಲ. ಇನ್ನೊಂದು ಕಡೆಯಲ್ಲಿ ಬಂಧು ಬಾಂಧವ ಮಿತ್ರ ಸೋಂದವ ಅವ್ರು ಎಲ್ಲರಿಗೆ ಸಂಪತ್ತು ಬೇಕು. ಏನರ ಇದ್ರಲ್ಲಿ ಅಲ್ಲಿ ಆ ಕರ್ಪ ಅದ, ಏನ ಇಲ್ಲಂದ್ರೆ ಕರ್ಪ ಇಲ್ಲ. ಮುಕ್ತಿ ಕೇಂದ್ರ ಗುರು ಸಾರ್ವಭೌಮ ಅಂತ ಗುರುನಾಮಕ್ಕೆ ಬಂದಂಥ ವಸ್ತು ಅದ ಇದು. ಗುರು ಇವತ್ತು ಹಿಂಗದ ಅಂತ ಕೇಳಿದ್ರೆ ಗುರು ಇವತ್ತು ನೋಡ್ಬೇಕು, ಸಿಗ್ಲಕ್ಕೆ ಸಾಧ್ಯ ಇಲ್ಲ.
ಕಳು ಗುರು ಶಿವ ಶಿಷ್ಯ, ಕಳು ಗುರು ಶಿವ ಶಿಷ್ಯ. ಜಗದಾಗಿದ್ದಂಥ ಗುರುಗಳಿಗೆ ಆಸೆ ಇಲ್ಲ, ಆಸೆ ಇಲ್ಲ, ಆಸೆ ಅದ. ಈಗ ಶಿಷ್ಯ ಶಿಷ್ಯ ಹ್ಯಾಂಗೆ ಕೊಡಿಸ್ಬೇಕು, ಶಿಷ್ಯಗೆ ಏನು ಹೇಳ್ಬೇಕು, ಶಿಷ್ಯ ಹ್ಯಾಂಗೆ ಮಾಡಿಸ್ಬೇಕು, ಶಿಷ್ಯಗೆ ಏನು ಟೈಪ್ ಮಾಡ್ಬೇಕು, ಶಿಷ್ಯಗೆ ಹ್ಯಾಂಗೆ ಮಾಡ್ಬೇಕಂತೇಳಿ ಫಸ್ಟ್ ಜೀವನದೊಳಗೆ ಹರಗುರು ಚರಮೂರ್ತಿ ಹೇಳ್ತಾರೆ ಕಿ ಜೀವನದೊಳಗೆ ಸರ್ವಶ್ರೇಷ್ಠ ಒಂದು ಮುಗುಲೆತ್ತಂತ ಮುಗುಲೆತ್ತರ ಮುಟ್ಟಂಥ ವಸ್ತು ಏನಂತ ಕೇಳಿದ್ರೆ ಫಸ್ಟ್ ತಂದೆ, ಸೆಕೆಂಡ್ ಗುರು, ಮುಕ್ತಿ ಕೊಡುವಂಥ ಗುರು, ಸೆಕೆಂಡ್ ನಮ್ಗೆ ಜೀವನದೊಳಗೆ ಎಲ್ಲ ತೋರ್ಸಂಥ ನಮ್ಗೆ ತಂದೆ. ಇವು ತಂದೆ ಹಣ ಬೆಳಕಂದ್ರೆ ಗುರು ಇವತ್ತು ಎಲ್ಲಿ ಹುಡ್ತಾರೆ ನಮ್ಮ ಜೀವನಕ್ಕೆ? ಯಾವ ಗುರು ಇವತ್ತು ಯಾವ ಶಿಷ್ಯ ಕೊಡಿಸ್ಕೊಂಡು ಬೋಧ ಮಾಡಿ ಒಂದು ಶಕ್ತಿವಂತ ತಂದೆ ಯಾವಾಗಲೂ ಶಿಷ್ಯ ಮಗ ತಂದೆ ಯಾವಾಗಲೂ ಮಗನಿಗೆ ನನಗಿನ್ನ ಮುಂದೆ ನೋಡ್ಬೇಕಂತ, ನಾ ಇಲ್ಲಿದ್ದ ನನ್ನ ಮಗ ಅಲ್ಲಿರ್ಬೇಕು, ನಾ ಇದು ಲಾಖ ಮನುಷ್ಯನ ಮಗ 2 ಲಾಖ ಮನುಷ್ಯ, ನಾ ಹಿಂಗಿದ್ದ ನನ್ನ ಮಗ ಹಂಗಿರ್ಬೇಕು. ಹರ್ ಜಗದಾಗ ಹರ್ ತಂದೆ ಇದು ಇಚ್ಛೆ ಆಡ್ತಕ್ಕೆ ನನ್ನ ಮಗ ಭಾಳ ಕುಚ್ ಆಗ ನೋಡಲಿ, ಮಗನಿಗೆ ಮಾಡಿ ನೋಡಿ ಅಂತ ತಂದೆ ಒಳಗೆ ಆ ವಯಸ್ಸಿರ್ತದೆ ಅಂತ ಆ ಆತ್ಮ, ಆ ತಂದೆ ಆತ್ಮ ಜಗದಾಗ ಎಲ್ಲಿ ಸಿಗ್ಲ ಸಾಧ್ಯ ಇಲ್ಲ. ಅದರಂತೆ ಸೆಕೆಂಡ್ ಇವತ್ತಿನ ಗುರು ಮುಕ್ತಿ ಕೇಂದ್ರ. ಇವತ್ತಿನ ಗುರು ಶಿಷ್ಯಾಗ ನನ್ಕಿಲ್ಲ ಮುಂದೆ ನೋಡ್ಬೇಕು, ನಾ ಇಲ್ಲಿದ್ದ ಶಿಷ್ಯ ಅಲ್ಲಿರ್ಬೇಕು, ಇದು ಭಾವ ಇರ್ತದೆ. ಶಿಷ್ಯ ಅಂತ ಶಿಷ್ಯ ಯಾವನಿಗೆ ಅನ್ನೋ ಅಂತ ಕೇಳಿದ್ರೆ ಕರು ಕೆಂಚು ಬೆಳೂರು ಸಂಪತ್ತು ಅಷ್ಟಾಗಿ ನೆಂಟ್ರು ಪಿಂಟ್ರು ಇಲ್ಲ ಇವು. ಶಿಷ್ಯ ಅಂದ್ರೆ ಅವನ ಅಂತ ಯೋಗ್ಯತೆ ಇರ್ಬೇಕು, ಆ ಯೋಗ್ಯತೆನೇ ಯಾವಾಗ ಆ ವ್ಯಕ್ತಿ, ಆ ಶಿಷ್ಯ, ಆ ಗುರು. ಆ ಯೋಗ್ಯತೆನೇ ಇಲ್ಲ ಅಂದ್ರೆ ಆ ಶಿಷ್ಯ ಇಲ್ಲ, ಆ ಗುರು ಇಲ್ಲ. ಶಿಷ್ಯ ಹ್ಯಾಂಗೂ ಇರಲಿ, ಗುರು ಹೇಳೋದ ಧರ್ಮದ ಗುರು ಹೇಳಬೇಕು ಅವನಿಗೆ ಈ ದಶ ಈ ದಿಶ ದಶ ದಿಶಕ್ಕೆ ಗುರು ಕೊಟ್ಟಿಲ್ಲ ಜೀವನದಾಗ ಏನು ಮಾಡ್ತಾನೆ ಇಲ್ಲ. ಭಗವದ್ಗೀತೆ ಒಳಗೆ ಈ ಮಾತು ನೆಂಬರ್ತದೆ ಏನಂತ ಕೇಳಿದ್ರೆ, ಭಗವದ್ಗೀತೆ ಏನ್ ಬರ್ತದೆ ಏನಂತ ಕೇಳಿದ್ರೆ, ಜಗದ ನಿಂಗೆ ಗುರು ಯಾರಿಲ್ಲ, ನಿಂಗೆ ಯಾರಿಗೆ ಮಾಡ್ಕೊಳಕ್ಕೆ ಆಗಲ್ಲ ಉಂಟದ ಅಂತ ಕೇಳಿದ್ರೆ, ಕೃಷ್ಣ ಒಂದೇ ಜಗದ್ಗುರು ಈ ಜಗದಾಗ, ನೀ ಯಾರೇ ಮಾಡ್ಲಿಕ್ಕೆ ಹೋಗ್ಬೇಡ, ಮಾಡ್ಲಿಕ್ಕೆ ಹೋಗ್ಬೇಡ, ಕೃಷ್ಣ ಒಂದು ಗುರು ಸಾಕ್ಷಿ ಮಾಡ್ಕೊಂಡು ನಡಿ ಅಂತ ಭಗವದ್ಗೀತೆ ಹೇಳಿದ ಮಾತದ. ಅರ್ಥಾತ್ ಕೃಷ್ಣ ಒಂದು ಜಗದ್ಗುರು, ಗುರು ಮಹತ್ವ ಭಾಳ ಹಿಡ್ದದ. ಗುರು ಅಂದ್ರೆ ಹಿಂಗೆಲ್ಲ ಗುರು ಇಲ್ಲ, ಗುರು ಸದ್ಗುರು ಬೇಕು. ಜೀವನ ಹರ್ ಆತ್ಮಕ್ಕೆ ನಯ್ಯ ಪಾರ್ ಮಾಡಿಸೋಂಥ ವಸ್ತು. ಖುದ್ ಅವನು ಸುದ್ದಿರಲಿ, ಮಂದಿನೂ ಸುದ್ದ ಇರಲಿ, ಅವನಿಗೆ ಎಲ್ಲ ಕೊನೆಲ್ಲ ಅಂದ್ರೆ ಇವ ಎಲ್ಲರಿಗೆ ಏನು ಮಾಡವನ? ಹಾಂ, ಕಾಯಿ ಹಾಕ್ಬೋದು, ಕುಂಡ್ಲ ಹಾಕ್ಬೋದು, ವೃಕ್ಷ ಕಟ್ಬೋದು, ಎಲ್ಲ ಮಾಡ್ಬೋದು, ಜಟ ಬಿಡ್ಬೋದು, ದಾಡಿ ಬಿಡ್ಬೋದು. ದಾಡಿ ಜಟಕ್ಕೆ ಈ ಕಾವಿಗೆ ರುದ್ರಾಕ್ಷಿಗೆ ಇದು ಪರಮಾತ್ಮ ಮೆಚ್ಚಿಂದಿಲ್ಲ. ಹಾಂ, ನಮ್ಮನೆ ಮೆಚ್ಚಿಂದ ಇದು ನೋಡೋಕೆ ಸಾಧುವನ ಗುರು ಕಾಣಂತ ಹೇಳ್ಬೋದು, ಆದ್ರೆ ಪರಮಾತ್ಮಗ ಮೆಚ್ಚಿಂದ ಬೇರೆನೇದ, ಅವ ಬೇರೆನೇನ, ಅವ ಪರೇನೇನ. ನಮ್ಮ ಮೆಚ್ಚದ ಬೇರೆ, ನಾವು ಮಾಡೋದು ಬೇರೆ, ಮಾಡೋದು ಬೇರೆ, ಹೇಳೋದು ಬೇರೆ. ಅವನಿಗೆ ಮೆಚ್ಚಿದ ಬೇರೆ, ಅವ ಮಾಡೋದು ಬೇರೆ, ಹೇಳೋದು ಬೇರೆ. ಅವಂದು ಯಾರಿಗೆ ತಿಳಿದಿಲ್ಲ.
ಇವತ್ತು ಸಾಧನ ಬಗ್ಗೆ ಮಾತ. ಇವತ್ತು ಸಾಧನ ಗುರು ಶಿಷ್ಯಗ ಇಲ್ಲ, ಅಣ್ಣ ಬಸವಣ್ಣ ಹೇಳ್ಕೊಂಬಂದ್ರಲ್ಲ, ಅರಿವೇ ಗುರು. ಜೀವನದಾಗ ಎಂಥ ಗುರು ಮಾಡ್ಕೊಂಡು ಬೆಳಕಂದ್ರೆ ನಿಂಗೆ ಜೀವನದಾಗ ಅರಿವು ಇಲ್ಲ ಅಂದ್ರೆ ಜೀವನ ಸಾರ್ಥಕ ಇಲ್ಲ. ಅರಿವೇ ಗುರು. ನಿಮ್ಮ ಹತ್ರ ಎಷ್ಟು ಅರಿವು ಇರಲಿ, ಅರಿವು ಗುರುಕ್ಕಿಂತಲೂ ಶ್ರೇಷ್ಠ ಅರಿವು. ಅರಿವೇ ಇಲ್ಲ ಅಂದ್ರೆ ಗುರು ತಗೊಂಡು ಏನು ಮಾಡ್ತೀವಿ ಜೀವನಕ್ಕೆ? ನಮ್ಮ ಬಂಗಾರ ಬಿ ಖೂನಲ್ದು, ನಮ್ಗೆ ಹೀರಾ ಬಿ ಗೊತ್ತಾಗಲ್ಲ, ಕಾಂಚ್ ಬಿ ಗೊತ್ತಾಗಲ್ಲ. ನಮ್ಗೆ ಅರಿವೇ ಇಲ್ಲ ಅಂದ್ರೆ ಗುರು ತಗೊಂಡು ಏನು ಮಾಡೋದು ಜೀವನಕ್ಕೆ? ನಮಗೆ ಫಸ್ಟ್ ಅರಿವು ಬೇಕು. ಅರಿವು ಬೇಕಂದ್ರೆ ನಮ್ಗೆ ಅಭ್ಯಾಸ ಬೇಕು, ಸಂಘರ್ಷ ಬೇಕು. ಭಾಳ ಕುಚ್ಚದ, ಭಾಳ ಕುಚ್ಚದ, ಹಿಂಗೆ ಆಗಲ್ಲ. ಎಲ್ಲಿ ಸಿಗ್ತಾವ ಗುರು? ಸಾಧನೆ ಸಿಗ್ತಾವ. ಗುರು ಅಂಥವ್ ಇದ್ದ ಶಿಷ್ಯನು ಹಂಗೆ ಇರ್ಬೇಕು. ಶಿಷ್ಯನು ತನವನ್ನು ಧನ ಅರ್ಪಣೆ ಮಾಡೋಂಥ ವ್ಯಕ್ತಿ ಗುರುಪಾದಕ್ಕೆ ಅರ್ಪಣೆ ಇರ್ಬೇಕು, ಹಂಗೆ ಇರ್ಬೇಕು. ಇವತ್ತು ಹುಡುಕ್ಬೇಕಾದ್ರೆ ಅಲ್ಲಿ ಭೀ ಇಲ್ಲ, ಇದು ಭೀ ಇಲ್ಲ, ಅದು ಭೀ ಖಾಲಿ, ಇದು ಭೀ ಖಾಲಿ ಅದ. ಗುರುನೂ ಖಾಲಿ ಅದ, ಶಿಷ್ಯನೂ ಖಾಲಿ ಅದ. ಶಿಷ್ಯ ಶಿಷ್ಯ ಭೀ ಖಾಲಿ ಅದ, ಗುರು ಶಿಷ್ಯ ಭೀ ಖಾಲಿ ಅದ. ಗುರು ಶಿಷ್ಯ ಅಲ್ಲಿಲ್ಲ, ಗುರು ಇಲ್ಲಿಲ್ಲ. ಜಗದಾಗ ಗುರು ಶಿಷ್ಯನ ಭಾಳ ಸಂಪರ್ಕ ಅದ. ಇವತ್ತು ದೀಕ್ಷೆ ಲೆಕ್ಕ ತಪ್ಪ ದೀಕ್ಷೆ ಎಲ್ಲ ಗುರುಗಳು ಲೆಕ್ಕ ತಪ್ಪ ಗುರುಗಳು. ಎಣನಿಗೂ ಗುರು ಹೊಸವನೇ, ಎಣನಿಗೂ ಗುರು ಹೊಸವನೇ, ಎಣನಿಗೂ ದೀಕ್ಷೆ ಹೊಸದೇ. ಇವತ್ತು ಈ ಗುರು ಬಂದು ದೀಕ್ಷೆ ತಗೊಂಡು ಮತ್ತೊಂದು ಎಣದಿಂದ ಮತ್ತೊಂದು ಗುರು ದೀಕ್ಷೆ ತಗೊಂಡು ಇವತ್ತು ತಗೊಂಡು ಗುರು ಮಂತ್ರ ಏನು ಗೊತ್ತಿಲ್ಲ, ಗುರು ಸಾಧನೆ ಏನು ಗೊತ್ತಿಲ್ಲ. ದೀಕ್ಷೆ ತಗೊಂಬಂದು ಯಾವ ಧಾಮಕಣ ನಾವು ತಗೊಂಡ, ಇವನ ಸ್ಕ್ರೀನ್ ತಗೊಂಡ, ಯಾವ ನೀರು ಬಿಟ್ಟು ನಾವು ತಗೊಂಡ, ಯಾವ ಅನ್ನ ಬಿಟ್ಟು ಅವನ್ ತಗೊಂಡ, ಅಲ್ಲಿ ಭಾಳ ದಪ್ಪ ಅವನ್ ತಗೊಂಡ, ಅವ ಅನ್ನ ಇರಲಿ ಬಿಡಲಿ, ನೀರು ಬಿಡಲಿ, ಜಗ ಬಿಡಲಿ, ಅವನ್ ತಗೊಂಡು ಏನು ಮಾಡೋದು? ದೀಕ್ಷೆ ಎಲ್ಲಿ ತಗೊಂಡ್ರೆ ಹ್ಯಾಂಗೆ ತಗೊಂಡು ದೀಕ್ಷೆದ ಬೀಜ ಅರ್ಥಾತ್ ಬೀಜ ಹೆಂಗೂ ಬೀಜ ಅದ, ಬೀಜನೇ ಬೀಜ ಅದ. ಬೀಜ ಚಲೋ ಭೂಮಿ ಬಿತ್ತಂದ್ರೆ ಚಲೋ ಭೂಮಿಯಾಗ ಭಾಳ ಚಂದ ಬೆಳೀತದ. ಭೂಮಿ ಬೀಜ ಹಾಕಿದೆವು, ಕಲ್ಲು ಕಣ್ಕಡ್ಕಿ ತೊಗೊಂಡು ಕಲ್ಲಿದ್ದು ಅಂದ್ರೆ ಕಲ್ಲಾಗ ಮಣ್ಣು ಇತ್ತಂದ್ರೆ ಬೀಜ ಅಂದ್ರೆ ಅದು ಕಾಟೆ ಬೀಳ್ತದೆ, ಕಲ್ಲೇ ಹೋಯ್ತು. ಬೀಜ ಒಂದೇ ಅದ, ಬೀಜದ ಏನು ಫರಕ್ ಇಲ್ಲ. ಅವ್ನು ಭಾಳ ಚಂದ ಬೇರೆ ಇರಬೇಕು, ಭಾಳ ಕಮ್ಮಿ ಇದ್ರೆ ಬೇರೆ ಹಂಗಿಲ್ಲ. ಬೀಜ ಬೀಜನೇ ಅದ, ಅಡಿದ ಫರಕ್ ಅದ, ನಿನ್ ಮೇಲೆ ಫರಕ್ ಅದ, ಶಿಷ್ಯನ ಫರಕ್ ಅದ. ಇವತ್ತು ಈ ದೂರ ಯಾಕೆ ಬಂದಾಗ ಸಾಧನ ಬಗ್ಗೆ ಮಾತಾಡಲಿಕ್ಕೆ ಬಂದಲ್ಲಿಗೆ ಸಾಧನ ಅರ್ಥಾತ್ ಜೀವನದೊಳಗೆ ಸಾಧನ ಅಂಬದ ಜೀವನದೊಳಗೆ ನಾವು ಎದಕ್ಕಂತ ಕೇಳಿದ್ರೆ, ಮಾರ್ಕೆಟ್ದಾಗ ಅಂತ ಕೇಳಿದ್ರೆ ಸಾಧನ ಅಂಬ ಅರ್ಥ ಆತಂದ್ರೆ ಮಸ್ಕಿನಾಗ ಏಳ್ಬೇಕು, ಸಾಧನ ಮಾಡಬೇಕು, ಪೂಜೆ ಪುನಸ್ಕಾರ ಮಾಡಬೇಕು, ಕೂಡಬೇಕು, ತಾ ಪೂಜೆ ಮಾಡ್ಕೋಬೇಕು, ಜಪ ಮಾಡಬೇಕು, 11,000, 12,000, 15,000, 20,000 ಪ್ರಚಾರ ಮಾಡಬೇಕು. ಆಯ್ತು, ಮುಂಜಾನೆ ಸೂರ್ಯ ಬಂದ ಮೇಲೆ ಏನು ಮಾಡೋದ ಕ್ರಿಯೆ ಮಾಡಬೇಕು. ಇದು ನಮ್ಮ ತಲೆಯಾಗ ಅದ ಒಂದು ದೊಂದು ಅದ ಬಳಿಕ ಇದು ಒಂದು ರೇಖೆ ಹಾಕೋದ್ರಿಂದ ಇದು ಲೆಕ್ಕ ಇಲ್ಲ. ಭಗವಂತ 11,000, 12,000, 15,000, 20,000, 25,000 ಜಪ ಬೇಕೇ ಇಲ್ಲ ಪರಮಾತ್ಮ.
ಪರಮಾತ್ಮಗೆ ಏನು ಬೇಕಾಗಿಲ್ಲ. ನಿನ್ನೊಳಗೇನೆ ತಿಳದ ನೋಡು, ಎಲೋ ಮನುಜಾನಿ ಅನುಮಾನಸ ಬ್ಯಾಡು, ಎಲೋ ಮನುಜಾನಿ ಅನುಮಾನಸ ಬ್ಯಾಡು. ಇವತ್ತು ಗ್ಯಾರಸೆ ಮಾಡ್ದ, ನಾಳೆ 1500 ಮಾಡದ, ನಾಳೆ 2100 ಮಾಡದ, ನಾಳೆ 2300 ಮಾಡ್ದ, ನಿನ್ನ 2000 ಮಾಡ್ದ, ಇವತ್ತು 1500 ಮಾಡ್ದ, ನಿನ್ನ 600 ಮಾಡಿದ, ಇವತ್ತು 300 ಮಾಡಿದ, ಇವೆಲ್ಲ ಸುಮ್ ಸುಮ್ ಹಿಂಗೆ ನಾವು ಇದ್ರೊಳಗೆ ಸಿಕ್ಬಿಡ್ಬೇಡ. ನೀ ಎಲ್ಲಿ ಸಿಕ್ಬಿಡು ಅಂತ ಕೇಳಿದ್ರೆ, ನೀ ದಾಡಿ ಬಿಡು ಬಿಡಬೇಡ ನಿಂಗೆ ಬಿಟ್ಟಿಂದು, ಜಟ ಬಿಡು ಬಿಡಬೇಡ ನಿಂಗೆ ಬಿಟ್ಟಿಂದು, ನೀ ಏನು ಮಾಡ್ತೀವಿ ನಿಂಗೆ ಬಿಟ್ಟಿಂದು, ಉಳಿಲ್ ಮಾತದ ಬಳಿಕಂದ್ರೆ ಒಳಗಿದ್ದಂಥ ಕಚರ ತುಂಬಿದ ಕಚರ ಖಾಲಿ ಮಾಡು ಫಸ್ಟ್ ಪಾಯಿಂಟ್. ಈ ಬತ್ತಿ ಹಚ್ಚೋದು ಮಂದಿ ಸಲಕೆ, ಕಾವಿ ಹಾಕೋದು ಮಂದಿ ಸಲಕೆ, ದಾಡಿ ಬಿಡೋದು ಮಂದಿ ಸಲಕೆ, ಜಟ ಬಿಡೋದು ಮಂದಿ ಸಲಕೆ, ನೀ ಜೀವನದಾಗ ನೀ ಏನು ಮಾಡ್ತಿ ಮಂದಿ ಸಲಕೆ, ಅದು ಪರಮಾತ್ಮ ಸಲಕೆ ನೀ ಏನು ಮಾಡ್ತಿಲ್ಲ. ಪರಮಾತ್ಮ ಕೊಡೋಂಥ ವಸ್ತು ಇದು. ಮಂದಿ ಜಂಜಟದಾಗ ಹೋಗ್ಲಾಕ ಹೋಗ್ಬೇಡ, ಮಂದಿ ವಿಷಯದಾಗ ಹೋಗ್ಲಾಕ ಹೋಗ್ಬೇಡ, ಮಂದಿ ವಿಷಯ ತಗೊಂಡು ಕೂಡ್ಲಾಕ ಹೋಗ್ಬೇಡ. ಬರೇ ಆಗು. ಏಟ್ ವಿಷಯ ನಮ್ಮ ಒಳಗೆ ಕಮ್ಮಿ ಬಂದು ನಾವು ಜೀವನದಾಗ ಆಟ್ ಶುದ್ಧ ಐತದ. ನಾವು ಏಟ್ ವಿಷಯ ಒಳಗೆ ಹಾಕ್ದೇವು ಆಟ್ ಬೇಸಂತಿ ಐತದ, ಮನುಷ್ಯ ಶಾಂತಿ ಇರಲ್ಲ, ಬೇಸನ ಐತದ, ಒಂದಕ್ಕೊಂದು ದಿಕ್ಕತ್ತಲ್ಲ. ವಿಷಯ ಪರಿ ಹಾಕ, ಖಾಲಿ ಜಗ ಇತ್ತಿನ ಅತ್ ಹೋಗ್ಲಿ, ಅದು ಅವ ಮಾಡವನ, ನಾವು ಮಾಡೋದೇನಿಲ್ಲ. ಇತ್ತಿನ ಅತ್ತ ಕವಳಿ ಹಾವಳಿ ಹತ್ತು ಹೋಗ್ಲಿ, ನಿಂಗೇನು ಬೇಕಾಗಿಲ್ಲ. ನೀ ಏನು ಸಾಧನೆ ಮಾಡ್ತಿ ಮಾಡು. ಅದು ಹಾವಳಿ ಹಾಳೆ ಸಾಯೋದು ಹುಟ್ಟೋದು ಉಳಿಸೋದು ಅವನಿಗೆ ಕೊಟ್ಟಿದ್ದು, ಅವ ಮಾಡವನ. ನಾ ಬ್ಯಾಡಂದ್ರೆ ಬಿಡಲ್ಲ, ಬೇಕಂದ್ರೆ ತಪ್ಪು ಮಾಡವ. ಬಿಡು ಅದು. ನಿನ್ನ ಜೀವನದಾಗ ನೀ ಏನು ಮಾಡ್ಲಾಕ ಬಂದು ಮಾಡು. ಸಾಧನ ಅರ್ಥ ಆತಂದ್ರೆ ಕೂಡು, ಖಾಲಿ ಆಗಿ, ವಿಷಯ ಬೇಡ. ಮತ್ತು ಜೀರೋ ಆಗಿ, ಖಾಲಿ ಆಗಿ, ಒಂದು ಜಾಗದಾಗ ಕೂಡು, ಏಕಾಂತಿರು, ಶಾಂತಿರು, ಮಸ್ತಿರು, ತೃಪ್ತಿರು. ತೃಪ್ತಿಯಿಂದ ಆನಂದ, ಆನಂದ ಪರಮಾನಂದ ಪ್ರಾಪ್ತಿ. ಸಾಧನ ಅರ್ಥಾತ್ ಹಚ್ಕೋಬೇಡ. ನಿನ್ನಿಂದ ನನ್ನಿಂದ ಎಲ್ಲ ಅದ ಅನ್ಬೇಡ, ನನ್ನಿಂದ ಏನು ಬಿ ಇಲ್ಲ, ಇದ್ರ ಬಿತ್ತು ಜಗನ ಹೋಗಿನ ಜಗ ಜೀರೋ. ಇಲ್ಲಿ ಸಾಯಿ, ಇದು ಸತ್ತಾಗ ಸಾಯ್ಲಿಕ್ಕೆ ಹೋಗ್ಬೇಡ, ಇದ್ದಾಗ ಸಾಯಿ. ಇದೇ ಜೀವನ, ಇದು ಪರಮಾತ್ಮ ಇದು. ಇದ್ದಾಗ ಸಾಯಿ, ನಂದಿಲ್ಲಪ್ಪ. ಇದು ಏನು ಭೀ ಕರ್ಮ ಮಾಡ್ತೇವೆ, ಕರ್ಮ ಅನುಭಾವದಿಂದ ಪರಮಾತ್ಮ ನಿನ್ನ ಕರ್ಮ ತಿಳ್ಕೊಂಡು ಕರ್ಮ ಮಾಡ್ತಾ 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 ಜಗದಾಗ ಆಗ ಸಾಯೋದು ಬೇಕಾಗಿಲ್ಲ, ಈಗ ಸಾಯೋದು. ಸತ್ತಿರು ಅಂತ ಹರಗುರು ಚನ್ನಮೂರ್ತಿ ಹೇಳ್ತಾರೆ. ಥೋಡೆ ಮಂದಿ ಹೇಳ್ತಾರೆ ಸತ್ತಿರು ಅಂದ್ರೆ ಅದು ಬೇರೆ. ಆದ್ರೆ ಜೀವನದಾಗ ಇದ್ದಾಗ, ಶರೀರದಾಗ ಜೀವಾತ್ಮ ಇದ್ದಾಗ ಸತ್ತಂಗಿರು. ಯಾವನಿಗೆ ಯಾವನ್ ಲಪಡದಾಗ ಹೋಗ್ಲಾಕ ಹೋಗ್ಬೇಡ. ಇದೊಂದು ನಮ್ಮಲ್ಲಿ ಈ ದಶಾ ಬಂತಂದ್ರೆ ಮುಕ್ತಿ ಏನು ದೂರ ಇಲ್ಲ, ಮುಕ್ತಿವಂತ ನೀನೆ, ನೀ ಮಹಾಂತ ಆತ್ಮ ನೀನೆ. ಒಟ್ಟು ಲೋಕದ ಜಂಜಟ್ ಬೇಡ, ಲೋಕದ ಹೋಗೋದು ಬೇಡ. ಇದೊಂದು ಪದ್ಧತಿ ನಮಗೆ ಬರಲಿ, ಇದು ಸೋಂಚ ನಮಗೆ ಬರಲಿ. ಸಾಧನೆ ಇದಕ್ಕೆ ಅಂತಾರೆ ಸಾಧನ. ಸಾಧನ ಕುಂತು ಜಪ ಗ್ಯಾರಸ ಮಾಡಿದ, 1500 ಮಾಡಿದ, 4000 ಮಾಡಿದ, 6000 ಮಾಡಿದ, 10,000 ಮಾಡಿದ, ಮಳ ದಾಡಿ ಬಿಟ್ಟಿದ, ಮ್ಯಾಗಿಂದ ಜಟ ಬಿಟ್ಟಿದ, ಮಂದಿ ಕಾವಿ ಬಿಟ್ಟಿದ, ಈ ಹಚ್ಕೊಂಡಿದ, ಅದನ್ನು ಸುಳ್ಳು ಹೇಳ್ದ, ಸತ್ ಹೇಳ್ದ, ಅವೆಲ್ಲ ಬೇಕಾಗಿಲ್ಲ. ಅವೇನು ಪರಮಾತ್ಮ ಬೇಕು. ಅವನಿಗೆ ಹೊಟ್ಟೆ ಸಲ ನಿಂತು ಕೊಡ್ಬೇಕು ಅವನು. ಪರಮಾತ್ಮ ಮಟ್ಟ ಅಂತ ವಸ್ತು ನೀ ಖಾಲಿ ಆಗ್, ನೀ ಖಾಲಿ ಆಗ್.
ನಾ ತಗೊಂಡು ಏನು ಮಾಡಲಿ? ಅಕ್ಕ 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 ಹೇಳಿದ್ರಲ್ಲ, ವನ ಎಲ್ಲ ನೀನೇ, ಜಗವೆಲ್ಲ ನೀನೇ, ವನದೊಳಗಿರುವ ಚನ್ನಮಲಿ ಖರ್ಗಮರಗಳು ಜೀವಿಗಳು ನೀನೇ, ವನದೊಳಗಿರುವ ಖರ್ಗಮರ್ಗ ಜೀವಾತ್ಮಗಳು ನೀನೇ, ವಿಶ್ವದ ಚಾಚು ನೀನೇ, ವಿಶ್ವದ ಭಾವ ನೀನೇ, ನೀನೆಲ್ಲ ಜಗತ್ತಿಲ್ಲ. ಇಲ್ಲಿ ಜಗಳ ಆಡೋ ಯಾವನ, ಇಲ್ಲಿ ಬೈಯ ಯಾವನ, ಬಯಸೋ ಯಾವನ, ಇಲ್ಲಿ ಕೈ ಯಾವನ, ಗರೀಬ್ ಯಾವನ, ಲಖಪತಿ ಯಾವನ, ಬಿಕ್ಪತಿ ಏನಿಲ್ಲ, ಚಂದ ಯಾವನ, ಖರೆ ಎಲ್ಲಿ ಯಾವಿಲ್ಲ ಪರಮಾತ್ಮ ನೀ ಇದ್ದಿ, ನಿಂಗೆ ಬಿಟ್ಟು ಯಾವಿಲ್ಲ ನಂಗೆ. ನಂಗೆ ಠಗ್ಸೋನು ಇದ್ದಿ, ನಂಗೆ ಹೊಡ್ಸೋ ಇದ್ದಿ, ನಂಗೆ ಬಯಸೋ ಇದ್ದಿ, ನಂಗೆ ಅಳ್ಸೋನು ಇದ್ದಿ, ನಂಗೆ ನೋಡೋ ಇದ್ದಿ, ನಂಗೆ ಚಂದ ಮಾಡೋ ಇದ್ದಿ, ನಿಂಗೆ ನಂಗೆ ಕಿಮ್ಮತ್ತು ಕೊಡೋ ಇದ್ದಿ, ಕಿಮ್ಮತ್ತು ಬೇಡೋ ಇದ್ದೀನಿ, ಕಿಮ್ಮತ್ತು ಕಳ್ಸೋ ಇದ್ದಿ, ಹೂವಿನ ಸರ ಹಾಕ್ಸೋನು ಇದ್ದಿ, ಚಪ್ಪಲಿ ಸರ ಹಾಕ್ಸೋನು ಇದ್ದಿ, ನಂಗೆ ಬಿಟ್ಟು ಯಾವಿಲ್ಲ. ಇದೊಂದು ಸಾಕ್ಷಿ ನಮ್ಮಲ್ಲಿ ಬಂತಂದು ಜೀವನದಾಗ ಏನು ಬೇಕು ಹೇಳಿ. ಅಕ್ಕಾಗ ಅಂತ ಹಿಕ್ಕಿಲ್ಲ ನನಗೆ ನಿಶಬ್ದ ಹೋಗೋ ಸಮಸ್ಯೆ ಏನು ಬಂತು? ಅರ್ಬಿ ಕಳೆದ ಓಡಾಡೋ ಮಹತ್ವ ಏನು ಬಂತು? ಯಾಕೆ ಅವ್ರಿಗೆ ಅರ್ಬಿ ಹೊಡ್ಲಕ್ಕೆ ಬಂದಿಲ್ಲ? ಯಾಕೆ ಊರಾಗ ಇರ್ಲಿಕ್ಕಾಗಿಲ್ಲ ಅವ್ರಿಗೆ? ಜಾಗ ಇದ್ದಿಲ್ಲ, ಮನೆ ಯಾರಿಗೆ ಬೇರೆ ಬಿಡ ಅಂದ್ರೆ ಯಾರು? ಮತ್ತು ಯಾಕೆ ಅವ್ರು ಗಡ್ದ ಹೋದ್ರು? ಗಡ್ದ ದಿವ್ಯಶಕ್ತಿ ಯಾಕೆ ಪ್ರಾಪ್ತಿ ಮಾಡೋದು? ಬುದ್ಧತ್ವ ಯಾಕೆ ಪ್ರಾಪ್ತಿ ಮಾಡ್ಕೊಂಡು? ಸುಮ್ಮನೆ ಮನ್ಯಾಗ ಕುಂತು ಕುರು ಕುರು ಗುರು ಗುರು ಗುರುಳಿ ಗುರು ಅಂತ ಮುಂದಿನ ಮಾತು ನಿಮ್ಕುನದ ಅದು ಬೇಡ. ಮನ್ಯಾಗ ಕುಂತು ಭಾಳ ಮಾತು ಹೇಳ್ತೀವಿ, ಹಂಗೆ ಅಲ್ಲ ಅದು ಮಾತು. ಸಾಧನ ಮಾತು ಬೇರೆನೇ ಅದ. ಸಾಧನ ಅರ್ಥ ಸಾಧಿಸ್ ನೋಡು. ಸಾಧನ ಮಾಡೇ ನೋಡಿಲ್ಲ, ಸಾಧು ಆಗಿ ನೋಡಿಲ್ಲ. ಸಾಧು ಆಗೋದು ಭಾಳ ಚಂದ, ಸಾಧನ ಮಾಡೇ ನೋಡಿಲ್ಲ ಹಾಡದ ನೋಡಿ. ಹಂಗೆ ನಮ್ಮ ಜೀವನದೊಳಗೆ ನಾವು ಏನು ಮಾಡಿಲ್ಲ, ಸುಮ್ಮನೆ ಮಾತು ಹೇಳ್ತೀವಿ, ಬಂಡಿಗೆ ಬಂದು ಮಾತಾಡ್ತೇವೆ. ಇವತ್ತು ಯಾವನೇ ನೋಡಿದ್ರೆ ಸಾಧು ಅಂದ್ರೆ ಅವ ಸಾಧನ ಹಂಗನ, ಕಿವ ಸಾಧನ ಹಿಂಗನ, ಕವಕ್ ಹಂಗನ, ಕಿವಕ್ ಅವನು ನೋಡಿದ ಅವನಿಗೆ ಹೇಳಿಲ್ಲ. ಇವರ ಎಲ್ಲಿ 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 ಜಾಡಿ ಹೊಡೆದು ಎಲ್ಲಿ ಸಾರ್ಸಿಲ್ಲ, ಎಲ್ಲಿ ಒಂದು ದಿಕ್ಕು ಹತ್ತಿಲ್ಲ. ಯಾವಾರ ಒಬ್ಬ ಸಾಧು ಕಾವಿ ಹಾಕೊಂಡು ಮಾತು ಮುಗಿದು ಅದು ಒಂದಕ್ಕೊಂದು ದಿಕ್ಕತ್ತಿಲ್ಲ. ಅಣ್ಣ ಬಸವಣ್ಣ ನೋಡ್ರಿ, ಈಗ ನಾವು ಒಳಗೆ ಇದ್ದು ಹೋಗಿದ್ದ ಅಣ್ಣ ಬಸವಣ್ಣ ಕಾವಿ ಮ್ಯಾಗಿದ್ರೆ ಕತ್ತೆ ಕಾಲು ಬಿದ್ರಂತವ್ರು. ಆ ಭಾವ ನಾ ದೀಪ ಒಳಗೆ ಹೋಗಿದ್ದ ಮ್ಯಾಗ ಮ್ಯಾಗಿನ ಮಾಡ್ತಾರೆ ಅವರು. ಅದು ಅಂಥ ಭಾವನೆ ಬರ್ಬೇಕಲ್ಲ, ಆ ಭಾವನೆ ಇಲ್ಲ, ಆ ಭಾವನೆ ಇಲ್ಲ. ಅಣ್ಣ ಬಸವಣ್ಣ ಏಟ್ ಮಾಡಿ ಹೇಳೋ ಮಂದಿಗೆ ಬೋಧ ಬಡಿಸ್ಲಕ್ಕ ಹೇಳ್ಯಾರ. ಬಟ್ ಅವ್ರು ಸಾಧುತನ ಮಾತು ನಾವು ನಿಮ್ಗೆ ಹೇಳ್ತೇವೆ ಮಾತು. ಕತ್ತಿ ಮೇಲೆ ಎಲ್ಲೋ ಕತ್ತಿ ತಿಪ್ಪೆ ಹೊಡಿತ, ತಿಪ್ಪೆ ಹೊಡಿಸಲ್ಲ, ತಿಪ್ಪಿಗೆ ತಪ್ಪಿ ಮ್ಯಾಗ ಒಂದು ಕಾವಿ ಕಲರ್ ಮ್ಯಾಗ ಕತ್ತಿ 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 ಮ್ಯಾಗ ಹತ್ತಿರ್ತದ. ಕತ್ತಿ ಕಾವಿ ನೋಡಿ ಅಣ್ಣ ಬಸವಣ್ಣ ಕಾಲು ಕಾಲು ಬಿದ್ರು ಅಂತ ಮಂದಿ ಅಲಾಗೆ ಫೀಲಿಂಗ್ ಮಾಡಿದವರು. ಬಟ್ ಮಂದಿಗರ ಹೋದಲ್ಲಿ ಇವ್ರು ಕಾದು ಎಲ್ಲಿ ಸಾಧುನೋ ಸಾಧು ಎಲ್ಲಿ ಹೆಂಗೆ ಇರಲಿ ಬಿಳಿತನ್ನೋದು ಸಾಧು ಕಿಮ್ಮತ್ ಕೀರ್ತಿ ಕೊಡೋದು ಮಾನ ಇದೊಂದು ಆ ಭಾವ ಇಟ್ಕೊಂಡು ಮಾಡಿದ್ರು ಅವರು. ಸಾಧನೆ ಮಾಡಿ ಉಳಿಲ್ ಹಿಂದಗರಿಗೆ ಆ ಭಾವ ನಮ್ಮಲ್ಲಿ ಇಲ್ಲ. ಇವತ್ತು ಉಳಿಲ್ ಮಾತು ಇವತ್ತು ಎರಡು ಮಿಕ್ಸ್ ಮಾತು ಮಾತು ಹೇಳ್ತೇನೆ ನಿಮಗೆಲ್ಲ ನಾ ಇದು ಮಾತು. ಸಾಧನ ದಿಕ್ಕಾವೇನದು ಇಲ್ಲ, ಪರಮಾತ್ಮಗೆ ಅರ್ಪಣೆ ಇಲ್ಲ. ಇವತ್ತು ಸಾಧನದಾಗ ನಾವು ದಿಕ್ಕಾನ್ ಮಾಡ್ತೇವೆ ಪರಮಾತ್ಮಗೆ, ಅವೆಲ್ಲ ಇವೆಲ್ಲ ಏನಿಲ್ಲ ಅವನಿಗೆ. ದೀಪ ಹಚ್ಚೋದು, ಪೂಜೆ ಮಾಡೋದು, ಪುನಸ್ಕಾರ ಮಾಡೋದು, ಅದು ಇದು ಓ ನವೇ ಈ ಮಾಡಿ ಬೇಡ ಅಂತಿಲ್ಲ. ಇದು ಮನುಷ್ಯ ಸಾಕ್ಷಿ ಅದು ಮನಸ್ಸು ತೃಪ್ತಿ ಐತದ ಇಲ್ಲ ಅಂತಿಲ್ಲ, ಓಕೆ ಅದ. ಬಟ್ ಇಟ್ಟಲ್ಲಿ ಮಾಡಿ ಒಳಗೆ ಕುಚರಿ ಕುಚರಿ ಒಂದು ಮನುಷ್ಯನ ಕುಚರಿ ಕುಚರಿ ಏನು ಮತ್ಲಬ್ ಇಲ್ಲ. ಇವೆಲ್ಲ ಮಾಡೇ ಬೇಡ, ಮನಸ್ಸು ಕುಚರಿ ಮಾಡ್ಕೋಬೇಡ, ಯಾವ ಲಪಡದ ಹೋಗ್ಬೇಡ, ಮಸ್ತ್ ಇರು, ಶಾಂತಿರು.
ಜಗಕ್ಕೆ ನೋಡಿ ಬೇಡ, ನೋಡ್ಲಿಕ್ಕೆ ಹೋಗ್ಬೇಡ, ನಿಂದೇನ ನೀ ಮಾಡು, ಚಂದಿರು, ಖಾಲಿಯಾಗಿ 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 ಖಾಲಿಯಾಗಿ. ಸಾಧನ ಇದೇ ಒಂದೇ ಇರತ್ತೆ, ಖಾಲಿಯಾಗಿ. ಮಂದಿ ಲಪಡಬೇಡ, ಮಂದಿ ಹೋಗ್ಲಕ್ ಹೋಗ್ಬೇಡ. ಜಗದೇನು ಬೇಡ, ಜಗದ ಪರಮಾತ್ಮ ಮಾಡವನ ಖಾಯ ಮಾಡ್ತಾನೆ ಮಾಡಲಿ, ಅವನೆಲ್ಲ ಇಚ್ಛ. ಪುಣ್ಯಾತ್ಮಗಳೇ, ಸಾಧನ ನಾ ಭಾಳ ಹೇಳಬೇಕಾಗಿತ್ತು, ಭಾಳ ಹೇಳಿಲ್ಲ. ಎಲ್ಲ ಹೇಳೋದು ಯೂಟ್ಯೂಬ್ ಒಂದು ಮತಲಬಿಲ್ಲ. ಸಾಧನ ಬಗ್ಗೆದಾಗ ಮಾತು ಭಾಳ ವಿಚಿತ್ರ ಅದ. ಸಾಧನ ಇದೇ ಅದ ಮತ್ತೆ ಬಿಟ್ಟು ಪೈ ಸೋಂಚಿಲ್ಲ. ನೀ ಕಾಡ್ಲ ಲಾಕ್ ಮಾಡಿದ, ಕರುಣ್ ಮಾಡಿದ ಮಂದಿ ಹೇಳಕ್ಕೆ ಹೋಗ್ಬೇಡ, ಕೇಳಕ್ಕೆ ಹೋಗ್ಬೇಡ. ಮಂದಿ ಹೇಳೋ ಮಂದಿಗೆ ಮಂದಿಗೆ ಕೇಳ ಮಾಡೋಣ. ಅವ್ನಿಗೆ ಹೇಳೇನು ಮಾಡ, 1100 ಮಾಡಿದ, 1500 ಮಾಡಿದ, 2000 ಮಾಡಿದ, 4000 ಮಾಡಿದ, ಹೇಳಿ ಯಾರಿಗೇನು ಮಾಡೋದು? ಕೂಲಿ ಕೊಡೋವನವ, ಶಕ್ತಿ ಕೊಡೋವನವ, ಕೇಳವ ನಮ್ಗೆ ಯಾರು ಕೊಡೋವನ? ಅವನಿಗೆ ಹೇಳೋದು ಯಾಕೆ ಸೂಚನೆ? ಪರಮಾತ್ಮ ಕೊಟ್ಟಿನ ಪರಮಾತ್ಮ ಹೇಳು, ಪರಮಾತ್ಮ ಅಂದ್ರೆ ಬೇಕೇ ಆಗಿಲ್ಲ. ನೀನು ನಿರಹಂಕಾರ ಸ್ವರೂಪದಿಂದ ಮಹಾಂತ ಆಗ, ಅದ್ಭುತ ಆಗ, ಸುಗಂಧ ಆಗ, ಸುಂದರ ಆಗ, ವೈಭವ ಆಗ. ಯಾವಾಗ ನೀ ಖಾಲಿ ಅದೆ ಅಂದ್ರೆ ಜೀವನದಾಗ ಸುಗಂಧ ಸುಂದರ ಆಗಲ್ಲ ಸಾಧ್ಯದ. ನೀ ಖಾಲಿ ಆಗಿಲ್ಲ ಅಂದರೆ ನಿನ್ನ ಬದುಕು ಯಾವಿಲ್ಲ. ನೀನು ಸತ್ತಿನಾಗ ಒಂದು ಗೊಂದಿ ಕತ್ತಲ. ಇಲ್ಲಿ ಇವತ್ತಿನ ಮಾತು ಸಾಧನ ಬಗ್ಗೆದ ಮಾತಿತ್ತು. ಸಾಧನ ಬಗ್ಗೆ ಹೇಳಬೇಕಾಗಿತ್ತು, ಸಾಧನ ಬಗ್ಗೆ ನಾನು ಹೇಳಿಲ್ಲ. ಸ್ವಲ್ಪ ಪರಮಾತ್ಮ ನುಡಿಸಿ ನೋಡಿದ್ರೆ ಅಷ್ಟೇ. ಇವತ್ತಿನ ಮಾಡಿದ ಹೊತ್ತಾಗೆ ತಾವೆಲ್ಲ ಸದಬೇಕು ಮುಕ್ತಿವಂತರಾಗಲಿ, ಶಕ್ತಿವಂತರಿಗೆ. ಅವ್ರಿಗೆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮ ಎಲ್ಲರ ಮನೆ ಸದಾ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖ.